ಮುಷ್ಕರವನ್ನ ನಡೆಸಬಾರ್ದು, ಒಂದು ದಿನ ಮುಂದೂಡಿ ಅಂತ ಹೇಳಿ ನಿನ್ನೆ ಹೈಕೋರ್ಟ್ ಸೂಚನೆ ಕೊಟ್ಟರು ಕೂಡ ಸಾರಿಗೆ ನೌಕರರು ಇವತ್ತು ಮುಷ್ಕರವನ್ನ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಮತ್ತೆ ವಿಚಾರಣೆ ಮಾಡಿದಂತಹ ಹೈಕೋರ್ಟ್ ಛೀಮಾರಿಯನ್ನ ಹಾಕಿದೆ. ಹೈಕೋರ್ಟ್ ಛೀಮಾರಿ ಹಾಕಿದ ಬೆನ್ನಲ್ಲೇ ಸಾರಿಗೆ ಮುಷ್ಕರ ಇದೀಗ ಅಂತ್ಯ ಆಗಿದೆ. ಹೈಕೋರ್ಟ್ ಅನೇಕ ಅಂಶಗಳನ್ನ ಇವತ್ತು ವಿಚಾರಣೆಯ ಸಂದರ್ಭದಲ್ಲಿ ಉಲ್ಲೇಖ ಮಾಡಿದೆ. ಎಸ್ಮಾ ಜಾರಿ ಮಾಡಿದ್ರು ಮುಷ್ಕರವನ್ನ ಮಾಡಿದ್ದಕ್ಕೆ ಹೈಕೋರ್ಟ್ ತೀವ್ರ ಗರಂ ಆಗಿದೆ, ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಮುಷ್ಕರಕ್ಕೆ ಕೊಟ್ಟಂತಹ ತಡೆಯಾಜ್ಞೆಯನ್ನ ಎರಡು ದಿನಗಳ ಕಾಲ ಇದೀಗ ವಿಸ್ತರಣೆ ಮಾಡಲಾಗಿದೆ. ಹೈಕೋರ್ಟ್ ಅನೇಕ ಅಂಶಗಳನ್ನ ಹೇಳ್ತಾನೆ, ಎಸ್ಮಾ ಜಾರಿ ಆದ್ರೂ ಕೂಡ ಮುಷ್ಕರವನ್ನ ನಡೆಸಿದ್ದೀರಿ ಅಂತ ಹೇಳಿ ಛೀಮಾರಿಯನ್ನ ಹಾಕಿದೆ. ಅಷ್ಟು ಮಾತ್ರ ಅಲ್ಲ, ನಾಲ್ಕು ಸಾರಿಗೆ ನಿಗಮಗಳ ನೌಕರರ ಸಂಘಕ್ಕೆ ನೋಟಿಸ್ ಅನ್ನ ಕೂಡ ನೀಡಲಾಗಿದ್ದು, ಇದೀಗ ಇದರ ವಿಚಾರಣೆಯನ್ನ ಆಗಸ್ಟ್ ಏಳಕ್ಕೆ ಹೈಕೋರ್ಟ್ ಮುಂದೂಡಿದೆ. ಈಗ ನಿನ್ನೆಯೇ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿ I ಅನ್ನ ಹಾಕಲಾಗಿತ್ತು. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ವಿಚಾರಣೆ ಮಾಡಿದಂತಹ ಹೈಕೋರ್ಟ್ ನಿಗಮಗಳಿಗೆ, ಅದರಲ್ಲೂ ಕೂಡ ಏನು ಸಂಘಟನೆಗಳು ನಾವು ಇವತ್ತು ಖಂಡಿತವಾಗ್ಲೂ ಕೂಡ ಮುಷ್ಕರ ಮಾಡೇ ಮಾಡ್ತೀವಿ ಅನ್ನುವಂಥ ತೀರ್ಮಾನವನ್ನ ಕೈಗೊಂಡಿದ್ವು. ಒಂದು ದಿನ ಪೋಸ್ಟ್ಪೋನ್ ಮಾಡಿ ಸರ್ಕಾರ ಏನ್ ಹೇಳುತ್ತೆ, ಸರ್ಕಾರದ ನಿರ್ಧಾರ ಏನು ಅಂತ ಗೊತ್ತಾಗ್ಲಿ, ಸಂಧಾನ ಸಭೆ ಆಗತ್ತಾ ಅನ್ನೋದು ನೋಡೋಣ ಅನ್ನುವಂತಹ ವಿಚಾರವನ್ನ ಹೇಳಿತ್ತು. ವಿಚಾರಣೆಯನ್ನ ಇವತ್ತಿಗೆ ಮುಂದೂಡಿತ್ತು. ಆದ್ರೆ ಸರ್ಕಾರ ಆಗಿರ್ಬೋದು ಅಥವಾ ಅಲ್ಲಿ ಸಂಧಾನ ಮಾಡೋದಕ್ಕೆ ಹೋದಂತಹ ಸಾರಿಗೆ ನಿಗಮಗಳ ಸಂಘಟನೆಯವರು ಯಾರು ಕೂಡ ಅಲ್ಲಿ ಸಂಧಾನ ಆಗುವ ಸಂದರ್ಭದಲ್ಲಿ ಒಪ್ಕೊಂಡಿರ್ಲಿಲ್ಲ. ಇವರು ಸರ್ಕಾರ ಹೇಳಿದ್ದೇ ಬೇರೆ, ಜೊತೆಗೆ ನಿಗಮಗಳ ಅವರು ಅಲ್ಲಿ ಬೇಡಿಕೆಯನ್ನ ಇಟ್ಟಿದ್ದೇ ಬೇರೆ ಅನ್ನುವ ರೀತಿಯಾಗಿ ಆಗಿತ್ತು. ಆದ್ರೆ ಹೈಕೋರ್ಟ್ ಒಂದು ದಿನ ಮುಂದೂಡಿ ಅಂತ ಹೇಳಿ ಸೂಚನೆ ಕೊಟ್ಟರು ಕೂಡ ಸಾರಿಗೆ ಸಂಘಟನೆಯವರು ಮುಷ್ಕರವನ್ನ ಕೈ ಬಿಟ್ಟಿರ್ಲಿಲ್ಲ. ಈಗಾಗಲೇ ಅಲ್ಲಿನ ವಕೀಲೆ ಆಗಿರುವಂತಹ ದೀಕ್ಷಾ ಅವರು ಅನಂತ್ ಸುಬ್ಬರಾವ್ ಅವ್ರ ಮುಂದೆ ಆ ಒಂದು ಸೂಚನೆಯನ್ನ ಓದಿದ್ರು ಕೂಡ, ಪ್ರತಿಯನ್ನ ತೋರಿಸಿದ್ರು ಕೂಡ, ನಮಗೆ ನಾವು ಅದರಲ್ಲಿ ಯಾವುದೇ ರೀತಿ ಪಾರ್ಟಿ ಆಗಿಲ್ಲ ಅನ್ನೋದನ್ನ ಹೇಳ್ತಾನೆ ಇವತ್ತು ಮುಷ್ಕರವನ್ನ ಮಾಡಿದ್ರು. ಅದೇ ಕಾರಣಕ್ಕಾಗಿ ಇವತ್ತು ಮುಷ್ಕರ ನಡೆಯಿತು. ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಕೂಡ ಆಗಿದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಮತ್ತೆ ವಿಚಾರಣೆ ನಡೆಸಿದಂತಹ ಹೈಕೋರ್ಟ್ ಅಲ್ಲಿ ಅನೇಕ ಅಂಶಗಳನ್ನ ಉಲ್ಲೇಖ ಮಾಡಿದೆ. ಜೊತೆಗೆ ಇವತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಮುಷ್ಕರವನ್ನ ಮಾಡಿದ್ರಿ, ಇದು ಕಾನೂನು ಉಲ್ಲಂಘನೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದೆ. ಹೈಕೋರ್ಟ್ ಈಗಾಗಲೇ ಸೂಚನೆಯನ್ನ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಮುಷ್ಕರ ಮಾಡಿದ್ದಕ್ಕೆ ಏನೇನು ತೀವ್ರ ಗರಂ ಆಗಿ ಹೇಳ್ತು ಅನ್ನೋದರ ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ ಸುಬ್ಬರಾವ್ ಅವರು ಏನ್ ಹೇಳಿದ್ದಾರೆ ನೋಡೋಣ.
Strike ನಾವು ಮುಷ್ಕರವನ್ನು ಮುಂದೂಡಿದ್ದೀವಿ. ಮತ್ತು ಎಲ್ಲ ಕೆಲಸಗಾರರಿಗೂ ಮುಷ್ಕರಕ್ಕೆ ಮುಷ್ಕರ ಮಾಡಿದ್ದಕ್ಕೆ thanks ಹೇಳಿ ಡ್ಯೂಟಿಗೆ ಹಾಜರಾಗಿ ಅಂತ ಹೇಳ್ತಾ ಇದ್ದೀವಿ.
ಮತ್ತು ನೆಕ್ಸ್ಟು ಹೈಕೋರ್ಟ್ ಹಿಯರಿಂಗ್ ಆಗುತ್ತೆ. ನಾವು ಕೇಸಲ್ಲಿ ಪೂರ್ಣವಾಗಿ ಭಾಗವಹಿ ಭಾಗವಹಿಸಿ ಸರ್ಕಾರಕ್ಕೆ ಡೈರೆಕ್ಷನ್ ಕೂಡ ಕೊಡಿ ಅಂತ ಕೋರ್ಟನ್ನು ನಾವು ಕೇಳ್ತೀವಿ. ನಮ್ಮ ಜೊತೆ ಮಾತುಕತೆ ಮಾಡಿ ಸೆಟ್ಲ್ ಮಾಡಿ ಅಂತ. ಇನ್ the mean time ನಾನು ಸರ್ಕಾರಕ್ಕೆ ಕೇಳೋದು, ನೀವೇ ಶುರು ಮಾಡಿದ್ದು ವೆಯ್ಟ್ ಮಾಡಬೇಡಿ, ಮಾತುಕತೆ ಮೂಲಕ ಬಗೆಹರಿಸಿ. ಯಾಕೆಂದರೆ ಸಮಸ್ಯೆ strike ಮುಂದೂಡಿರ್ಬೋದು, ಬಟ್ ಸಮಸ್ಯೆ ಬಗೆಹರಿಲ್ಲದಿದ್ದರೆ ಆ ಒಂದು ಆಕ್ರೋಶ ವರ್ಕರ್ಸ್ ಮನಸ್ಸಲ್ಲಿರುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ವಾತಾವರಣ ಕೂಲ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್ಕಾರ. ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿಲ್ಲ. Ananth Subbarao president K S R T C staff and workers federation notice ಹೋಗಿದೆ. ಅವ strike ಕರೆ ಕೊಟ್ಟಿಲ್ಲ ಈ ಜಂಟಿಯ ಕ್ರಿಯಾ ಸಮಿತಿಗೆ. ಇವಾಗ ಅವರೇನು ಹೇಳಿದ್ದಾರೆ, ಇಡೀ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಡಿ ಅಂತೆಲ್ಲ ಹೇಳಿದ್ದಾರೆ. ಆದ್ದರಿಂದ ನಾವು ನೆಕ್ಸ್ಟ್ ಕೋರ್ಟ್ ಪ್ರೊಸೀಡಿಂಗ್ಸನ್ನು ನಾವು ಅದರಲ್ಲಿ ಭಾಗವಹಿಸ್ತೀವಿ. ಮತ್ತು ಇವಾಗ ಸ್ಟ್ರೈಕನ್ನು ನಾವು ಸಸ್ಪೆಂಡ್ ಮಾಡಿದ್ದೀವಿ ಕೋರ್ಟ್ ಆರ್ಡರ್ ಮೇರೆಗೆ. ಆ್ಯಂಡ್ ಎಲ್ಲರೂ ಕೂಡ ದಯಮಾಡಿ ಕೆಲಸಕ್ಕೆ ಹೋಗಿ, ನಾವು ಯಾವುದೇ ತೊಂದರೆಗಳಾದರೂ ನಾವು ನೋಡ್ಕೊತೀವಿ ಅನ್ನೋ ವಿಶ್ವಾಸನ ಅವ್ರಿಗೆ ಕೊಡ್ತಿದ್ದೀವಿ.
ಅಷ್ಟೇ.
ಇವತ್ತಂತೂ ಸಾರ್ವಜನಿಕರು ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಯನ್ನ ಅನುಭವಿಸಿದ್ರು. ಇದೀಗ ಹೈಕೋರ್ಟ್ ಗರಂ ಆಗಿ ಮುಷ್ಕರವನ್ನ ಎರಡು ದಿನಗಳ ಕಾಲ ಮುಂದೂಡಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಇಲ್ಲದಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಕೂಡ ಆಗತ್ತೆ ಅನ್ನುವಂತಹ ವಿಚಾರವನ್ನ ಹೇಳಿದೆ. ಇದೀಗ ಮುಷ್ಕರ ನಿಂತಿದೆ, ಬಸ್ ಬರತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಹಾಗಾದ್ರೆ ಏನೇನು ಆಯ್ತು, ಯಾವ ರೀತಿಯಾಗಿ ಇದೀಗ ಮುಷ್ಕರವನ್ನ ಕೈ ಬಿಡ್ಲಾಗಿದೆ, ಇದೀಗ ಸಹಜವಾಗಿ ಬಸ್ಗಳ ಸಂಚಾರ ಆಗತ್ತಾ ಅನ್ನುವ ಡೀಟೇಲ್ಸ್ ಅನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಸದ್ಯಕ್ಕೆ ಈಗ ಮುಷ್ಕರಕ್ಕೆ ಹೈಕೋರ್ಟ್ ಬ್ರೇಕ್ ಅನ್ನ ಹಾಕಿದೆ. ಈ ಮೂಲಕ ಇದೀಗ ವಾಹನ ಸಂಚಾರ ಅಂತ ಹೇಳಿದ್ರೆ ಬಸ್ಗಳ ಓಡಾಟ ನಡೆಯತ್ತೆ, ಸಂಚಾರವನ್ನ ಆರಂಭ ಮಾಡುತ್ತೆ. ಪ್ರಯಾಣಿಕರೇ ಗಮನಿಸಿ, ಬಸ್ ಬಂದ್ ಇಲ್ಲ ಇಲ್ಲ ಇಲ್ಲ. ಯಾರ್ಯಾರು ಆತಂಕದಿಂದ ಹೇಗಪ್ಪ ಹೋಗೋದು, ತುಂಬಾ ಕೆಲವೊಂದು ತುರ್ತು ಪರಿಸ್ಥಿತಿಗಳು ಇದ್ದ ಇದ್ದಿದ್ದನ್ನ ಕೂಡ ನಾವು ಇವತ್ತು ನಿಮಗೆ ತೋರಿಸಿದ್ವಿ. ಅನೇಕರು ತಮ್ಮ ಅಮ್ಮನಿಗೋ ಅಥವಾ ತಮಗೆ ರಿಲೇಟಿವ್ ಫ್ರೆಂಡ್ಸೋ ಹೀಗೆ ಹುಷಾರಿಲ್ಲ ಅಥವಾ ನಮ್ಮ ಫ್ರೆಂಡ್ಸ್ನಪ್ಪ ತೀರ್ಕೊಂಡಿದ್ರು, ಹೀಗೆ ಅನೇಕ ಇನ್ಸಿಡೆಂಟ್ಗಳಾದವು, ಹೋಗೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಅವರಿಗೆ ಕಣ್ಣೀರ್ ಹಾಕಿದ್ದನ್ನ ನಾವು ಗಮನಿಸಿದ್ವಿ. ಹಾಗಾಗಿ ಯಾರಿಗಾದ್ರೂ ಈಗ ಹೊರಗಡೆ ಹೋಗ್ಬೇಕು ಅಂತ ಹೇಳಿದ್ರೆ ನಿರಾಳರಾಗಿ ನೀವು ಹೋಗ್ಬೋದು. ಬಸ್ಗಳು ಈಗಾಗಲೇ ರಸ್ತೆಗೆ ಇಳಿತಾ ಇವೆ, ಇವತ್ತಿನಿಂದಲೇ ರಸ್ತೆಗೆ ಇಳಿಯಲಿವೆ ಸಾರಿಗೆ ಬಸ್ಗಳು. ಯಾವುದೇ ರೀತಿಯಾದಂತಹ ಆತಂಕ ಬೇಡ. ಎಲ್ಲಾದ್ರೂ ಹೋಗ್ಬೇಕು ಅಂತ ಹೇಳಿದ್ರೆ ಟೆನ್ಷನ್ ಇಲ್ಲದೆ ನೀವು ಮನೆಯಿಂದ ಹೊರಗಡೆ ಹೋಗ್ಬೋದು, ಕೆಲಸ ಕಾರ್ಯಗಳನ್ನ ಕೂಡ ನೀವಿಲ್ಲಿ ಮುಗಿಸಬಹುದು. ಯಾಕೆ ನಿರ್ಧಾರ ಆಯ್ತು ಅಂತ ಹೇಳಿದ್ರೆ ಹೈಕೋರ್ಟ್ ಛೀಮಾರಿಯನ್ನ ಹಾಕ್ತು ಜಂಟಿ ಕ್ರಿಯಾ ಸಮಿತಿಗೆ. ನಾವು ನಿನ್ನೆ ಸೂಚನೆ ಕೊಟ್ಟರೂ ಕೂಡ ನೀವು ಯಾಕೆ ಮತ್ತೆ ಮುಷ್ಕರವನ್ನ ಮಾಡಿದ್ರಿ, ಎಸ್ಮಾ ಜಾರಿಯಲ್ಲಿ ಇದ್ರೂ ಕೂಡ ಯಾಕೆ ಮುಷ್ಕರವನ್ನ ಕಂಟಿನ್ಯೂ ಮಾಡಿದ್ರಿ ಅಥವಾ ಮುಷ್ಕರವನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿದ್ರಿ ಅಂತ ಹೇಳಿ ಹೈಕೋರ್ಟ್ ಛೀಮಾರಿಯನ್ನ ಹಾಕುತ್ತೆ. ಹೈಕೋರ್ಟ್ ಛೀಮಾರಿ ಹಾಕಿದ ಬೆನ್ನಲ್ಲೇ ಇದೀಗ ಮುಷ್ಕರವನ್ನ ಅಂತ್ಯಗೊಳಿಸಲಾಗಿದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅದರಲ್ಲೂ ಕೂಡ ನಾಳೆ ಮುಷ್ಕರವನ್ನ ನಿಲ್ಲಿಸಿದ್ದೀವಿ ಅಂತ ನಮ್ಗೆ ಮಾಹಿತಿಯನ್ನ ಕೊಡಬೇಕು ಅಂತ ಹೈಕೋರ್ಟ್ ಹೇಳಿದೆ. ಹಾಗಾಗಿ ಈಗಿನಿಂದಲೇ ಸಂಚಾರ ಆಗತ್ತೆ, ಬಸ್ಗಳು ಓಡಾಡತ್ತೆ, ಜನರಿಗೆ ತೊಂದರೆ ಆಗದಂತೆ ಬಸ್ ಸಂಚಾರ ಇರತ್ತೆ. ಸಾಕಷ್ಟು ತೊಂದರೆಯನ್ನ ಇವತ್ತು ಸಾರ್ವಜನಿಕರು ಅನುಭವಿಸಿದ್ರು ಅನೇಕ ಕಡೆಗಳಲ್ಲಿ. ಸರ್ಕಾರ ಒಂದಷ್ಟು ಪರ್ಯಾಯ ವ್ಯವಸ್ಥೆ ಮಾಡಿದ್ರು ಕೂಡ ಜನರು ತೊಂದರೆಯನ್ನ ಅನುಭವಿಸಿದ್ದೆ ಏನು ಕಡಿಮೆ ಆಗಿಲ್ಲ ಅನ್ನೋದನ್ನ ಗಮನಿಸಬೇಕು. ಇನ್ನು ಎಷ್ಟು ದಿನಗಳ ಕಾಲ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಇನ್ನೂ ಎರಡು ದಿನ ಯಾವುದೇ ಟೆನ್ಷನ್ ಇಲ್ಲದೆ ನೀವು ಬಸ್ಸನ್ನ ಹತ್ತಬಹುದು. ಆಗಸ್ಟ್ ಏಳರವರೆಗೂ ಕೂಡ ಯಾವುದೇ ರೀತಿಯ ಮುಷ್ಕರ ಇರೋದಿಲ್ಲ. ವಾಹನಗಳಂದ್ರೆ ಬಸ್ಗಳ ಓಡಾಟ ಇರುತ್ತೆ, ಎಂದಿನಂತೆ ಬಸ್ಗಳು ಓಡಾಟವನ್ನ ಮಾಡುತ್ತೆ. ಹಾಗಾಗಿ ನಾಳೆ ಇರುತ್ತೋ ನಾಡಿದ್ದು ಮುಷ್ಕರ ಇರುತ್ತೋ ಈ ರೀತಿಯ ಗೊಂದಲ ಯಾವುದೇ ಕಾರಣಕ್ಕೂ ಬೇಡ. ಎರಡು ದಿನಗಳ ಕಾಲ ಮುಷ್ಕರವನ್ನ ಮುಂದೂಡಲಾಗಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ಬಸ್ಗಳು ಸಿಗ್ತಾವಾ ಇಲ್ವಾ ಅನ್ನುವಂತಹ ಆತಂಕ ಬೇಡ. ಖಂಡಿತವಾಗ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರ್ಯಾರು ಊರಿಗೆ ಹೋಗ್ತಿರೋ ಅವರಿಗೂ ಕೂಡ ಈಗ ಆ ಊರಿಗೆ ಹೋಗೋದಕ್ಕೆ ಯಾವುದೇ ಆತಂಕ ಇಲ್ಲದೆ ಅವರು ಊರಿಗೆ ಹೋಗ್ಬೋದು, ಬಸ್ಗಳು ಸಿಗ್ತವೆ. ಆದ್ರೆ ಇದೀಗ ಈ ಒಂದು ಹಿನ್ನೆಲೆಯಲ್ಲಿ ಒಂದಷ್ಟು ರೀತಿಯಾದಂತಹ ಗೊಂದಲ ಏರ್ಪಡಾಗಿತ್ತು. ಇವತ್ತಾದ್ಮೇಲೆ ಹೈಕೋರ್ಟ್ ಏನ್ ಹೇಳುತ್ತೆ, ನಾಳೆಯಿಂದ ಏನಾದ್ರೂ ಮುಷ್ಕರ ಇರತ್ತಾ ಅಂತ ಹೇಳಿ. ಆದ್ರೆ ಹೈಕೋರ್ಟ್ ಸಾರ್ವಜನಿಕರ ಹಿತಾಸಕ್ತಿಯನ್ನ ಗಮನದಲ್ಲಿ ಇಟ್ಟುಕೊಂಡು ಎರಡು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಮುಷ್ಕರ ಮಾಡಬಾರ್ದು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿದೆ. ಅದೇ ಕಾರಣಕ್ಕಾಗಿ ಜಂಟಿ ಕ್ರಿಯಾ ಸಮಿತಿಯವರು ಇದೀಗ ಮಾಧ್ಯಮಗಳಿಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಾವು ಮುಷ್ಕರವನ್ನ ಕೈಬಿಟ್ಟಿದ್ದೇವೆ ಅನ್ನೋದರ ಜೊತೆಗೆ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಹೇಳಿದ ಹಾಗೆ ಎಲ್ಲರೂ ಕೂಡ ಕೆಲಸಕ್ಕೆ ಹಾಜರಾಗಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗ ಇಂತಹ ಸಂದರ್ಭದಲ್ಲಿ ಈ ಒಂದು ನಿರ್ಧಾರ ನಿನ್ನೆಯೇ ಮಾಡಬಹುದಾಗಿತ್ತಾ ಅನ್ನುವ ಪ್ರಶ್ನೆ ಕೂಡ ಇರುತ್ತೆ. ಸೂಚನೆಯನ್ನ ಹೈಕೋರ್ಟ್ ಕೊಟ್ಟರು ಕೂಡ ಯಾಕೆ ಆ ಸೂಚನೆಯನ್ನ ತೆಗೆದುಕೊಳ್ಳಿಲ್ಲ, ಯಾವ ಕಾರಣಕ್ಕಾಗಿ ಇಂತಹ ನಿರ್ಧಾರವನ್ನ ಮಾಡಲಾಯಿತು ಅನ್ನುವಂತಹ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಎಲ್ ಅನ್ನು ಹಾಕಿರುವಂತಹ ಅಮೃತೇಶ್ ಅವರ ಪರವಾಗಿ ದೀಕ್ಷಾ ಅಮೃತೇಶ್ ಅವರು ಕೂಡ ಮಾತನಾಡಿದ್ದಾರೆ. ವಕೀಲರು ಏನ್ ಹೇಳಿದ್ದಾರೆ ನೋಡೋಣ.
ಇಲ್ಲಿ ವಿಚಾರಣೆಯಲ್ಲಿ ಏನ್ ಮಾಡಿದ್ರು ಅಂದ್ರೆ, ಯೂನಿಯನ್ ಯಾರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂತ ಅದೊಂದು ಕೇಳಿದ್ರು. Plus also government took a stand saying ಇಲ್ಲ, strike ಇನ್ನ ನಡೀತಾ ಇದೆ, ಆ, ಏನೋ ಮೂರ್ನಾಲ್ಕು employees ಇಲ್ಲ ಲೀವ್ ತೊಗೊಂಡಿದ್ದಾರೆ ಅಂತ ಜಸ್ಟ್ ಹೇಳಕ್ ಅದೊಂದು ಮೂರ್ನಾಲ್ಕು ಜನ ಅಂತ ಹೇಳಿದ್ರು. Ninety seven percent B M T C ಇಲ್ಲೆಲ್ಲ ವರ್ಕ್ ಆಗ್ತಾ ಇದೆ, ಬಟ್ ಆಕ್ಚುಲಿ ಬೇರೆ district ಅಲ್ಲಿ ಸಾವಿರಾರು ಜನ ಅಲ್ಲಿ strike ನಡೆಸ್ತಾ ಇದ್ದಾರೆ ಇನ್ನ ಅಂತ ಅದೊಂದು ಕೋರ್ಟ್ ಗಮನಕ್ಕಂತೂ ತಂದ್ರಿ. ಅದಾದ್ಮೇಲೆ ಕೋರ್ಟ್ ಅವಾಗ ಗರಂ ಆಯ್ತು, ನೀವೇನ್ ಎಸೆನ್ಷಿಯಲ್ ಸರ್ವಿಸಸ್ ಆಕ್ಟ್ ಅಲ್ಲಿ ಇದ್ ಮಾಡಿಲ್ವಾ ಏನು ಅಂತ. ಸೊ ಅದರಲ್ಲಿ ನಾವು ಆ, ಹಾಕಿರೋ ಪೆಟಿಷನ್ ಅಲ್ಲಿ ಪಾಯಿಂಟ್ ಔಟ್ ಮಾಡಿ ತೋರಿಸಿದಾಗ ಅವಾಗ ಗೊತ್ತಾಯ್ತು ದಟ್ ಇಲ್ಲ, ಎಲೆ ಎಸೆನ್ಷಿಯಲ್ ಸರ್ವಿಸಸ್ ಅಲ್ಲಿ ಇದ್ದಾಗ strike ಅಂತ ಮಾಡಕ್ ಆಗಲ್ಲ ಅಂಡರ್ the provisions. ಅವಾಗ ಆ strike ಮಾಡಿದ್ರು ಇಲ್ಲಿಗಲ್ strike ಅಂತ. ಅದಕ್ಕೊಂದು ನೆಕ್ಸ್ಟ್ ಏನ್ ಪ್ರೊಸೀಜರ್ ಇರುತ್ತೆ, government has to take a stand, arrest ಮಾಡ್ಬೋದು if it's a illegal strike. So ಕೋರ್ಟ್ ಆಕ್ಚುಲಿ ಒಂದು ಸ್ಟ್ರಿಕ್ಟ್ ಸ್ಟ್ಯಾಂಡ್ ತೊಗೊಂಡ್ಬಿಟ್ಟು ನೀವೇನಕ್ಕೆ ಅರೆಸ್ಟ್ ಮಾಡ್ತಿಲ್ಲ ಹಂಗಂದ್ರೆ, if it's a illegal strike, once it's confirm that it's a illegal strike, you are you are supposed to take action. ಆಮೇಲೆ ಇದು ಈ strike ನಡೆಸಬಾರ್ದು, ನಿನ್ನೆ ಆಲ್ರೆಡಿ ಇಂಟರಿಮ್ ಆರ್ಡರ್ಸ್ ಕೊಟ್ಟಾಗಿದೆ ಅಂತ ಕೋರ್ಟ್ ಆದೇಶ ಮಾಡ್ತು. ಪ್ಲಸ್ ಆಲ್ಸೋ ಯೂನಿಯನ್ನು ಅವರು ಜಾಯಿಂಟ್ ಆಕ್ಷನ್ ಕಮಿಟಿ ಅಂತ ಒಂದು ಫುಲ್ ಕಮಿಟಿ ಏನೋ ಐದು ಯೂನಿಯನ್ಗಳ ಜೊತೆಗೆ ಮಾಡಿರೋದು. So therefore we have served it on the joint action committee. But ಅಲ್ಲಿ ಯಾರೋ ಒಂದು ಯೂನಿಯನ್ ಅವರು ಬಂದ್ಬಿಟ್ಟು ಇಲ್ಲ ಇಲ್ಲ ನಾವು ಬರೀ ಒಬ್ರಿಗೆ ರೆಪ್ರೆಸೆಂಟ್ ಮಾಡೋದು ಅಂದ್ರೆ ಟೆಕ್ನಿಕಲ್ ಗ್ಲಿಚ್ ಮೇಲೆ ಹೋಗಕ್ಕೆ ಹೋ ನೋಡಿದ್ರು, ಗೊತ್ತಾಗ್ಲಿಲ್ಲ, ಅದು ಮಾಡಲಿಲ್ಲ ಅಂತ. ಬಟ್ ಅಫ್ಕೋರ್ಸ್ ಎಲ್ಲ ನ್ಯೂಸಲ್ಲೂ ಎಲ್ಲರಿಗೂ ಬಂದಿದೆ, ಎಲ್ಲರಿಗೂ ಗೊತ್ತಾಗಿದೆ. ಆ್ಯಂಡ್ ಟೆಕ್ನಿಕ್ ಏನೋ technology is very wide spread, ಅವ್ರಿಗೆಲ್ಲ ಗೊತ್ತಿತ್ತು. ಬರೀ ಏನೋ ಮರೆ ಮಾಚಕ್ಕೆ ನಮ್ಗೆ ಗೊತ್ತಾಗ್ಲಿಲ್ಲ, ನಮ್ಗೆ ಏಳು ಗಂಟೆಗೆ ಗೊತ್ತಾಯ್ತು ಅಂತ ಹೇಳ್ತಾರೆ ಹೊರತು, ಬಟ್ ಎಲ್ಲರಿಗೂ ಗೊತ್ತಿತ್ತು. ಆದ್ರೂ ಅವರು strike ಮಾಡಿದ್ರು ಬಾಗಲಕೋಟೆಯಲ್ಲಿ, ಆಮೇಲೆ ಕೊಪ್ಪಳದಲ್ಲಿ ಎಕ್ಸಾಮ್ಸ್ ಸ್ಟಾಪ್ ಮಾಡೋಕ್ಕಾಯ್ತು, ಆಮೇಲೆ ಬೆಳಗಾಮಲ್ಲಂತೂ ಅಲ್ಲೂ ಜಾಸ್ತಿ ಇದಾಯ್ತು. ಮೈಸೂರಿಂದ ನಂಗೆ ಫೋಟೋಸ್ ಬಂತು, ಏನು K S R T C ಬಸ್ಸಸ್ಸೇ ಅಲ್ಲಿ ಇರೋ ಲೋಕಲ್ ಬಸ್ಸಸ್ಸೇ ನಡೆಸ್ತಾ ಇಲ್ಲ ಅಂತ. So these were all brought to the notice of the court. So ಅದಕ್ಕೆ ನಾಳೆಯಿಂದ ಒಟ್ಟಿನಲ್ಲಿ strike ಇಲ್ಲ, ಇವಾಗೆ ಆನ್ ಸ್ಪಾಟ್ strike ನಿಲ್ಲಿಸ್ಬೇಕು ಅಂತ ಆದೇಶ ಮಾಡಾಗಿದೆ. Plus next date of hearing ನಾಡಿದ್ದಿದೆ. So ಅವತ್ತು ತನಕ ಇವರೆಲ್ಲ ಬೇರೆ ಯೂನಿಯನ್ ಅವರು, because they wanted go on a technical ground, we said okay will serve, ಬೇರೆ ಎಲ್ಲರಿಗೂ ಸರ್ವ್ ಮಾಡಿಬಿಟ್ಟು ಆಮೇಲೆ let them come on record ಅಂತ.
ಸೊ ಈಗಾಗಲೇ ಹೈಕೋರ್ಟ್ ಇಲ್ಲಿ ಗರಂ ಆಗಿದೆ. ಹೈಕೋರ್ಟ್ ಗರಂ ಆಗಿ ಇಮ್ಮಿಡಿಯೇಟ್ ಆಗಿ ಮುಷ್ಕರವನ್ನ ನಿಲ್ಲಿಸಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳಿದೆ. ಹಾಗಾಗಿ ಇದೀಗ ಮುಷ್ಕರವನ್ನ ನಿಲ್ಲಿಸಲಾಗಿದೆ. ಹಾಗಾದ್ರೆ ಕೋರ್ಟ್ನಲ್ಲಿ ಯಾವ ರೀತಿಯಾಗಿ ವಾದ ಪ್ರತಿವಾದಗಳು ನಡೆಯಿತು, ಪ್ರೊಸೀಡಿಂಗ್ಸ್ ಯಾವ ರೀತಿಯಾಗಿ ಇತ್ತು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಮುಷ್ಕರಕ್ಕೆ ಹೈಕೋರ್ಟ್ ಈಗಾಗಲೇ ಬ್ರೇಕ್ ಹಾಕಿದೆ. ಈ ಹಿನ್ನೆಲೆಯಲ್ಲಿ ಮುಷ್ಕರವನ್ನು ಕೂಡ ಕೈ ಬಿಡ್ಲ ಆಗಿದೆ. ಈಗಾಗಲೇ ಸರ್ಕಾರದ ಪರವಾಗಿ ಶಶಿಕಿರಣ ಶೆಟ್ಟಿ ಅವರು ಶಶಿಕಿರಣ್ ಶೆಟ್ಟಿ ಅವರು ಅಲ್ಲಿ ವಾದವನ್ನ ಮಾಡಿದ್ರು. ಅಲ್ಲಿ ಅವರು ಹೇಳಿದ್ದು, ಕೋರ್ಟ್ನ ಗಮನಕ್ಕೆ ತಂದಿರೋದು, ಹೈಕೋರ್ಟ್ ಆದೇಶವನ್ನ ಏನು ನಿನ್ನೆ ಕೊಟ್ಟು ಆ ಆದೇಶದ ನಂತರವೂ ಕೂಡ ಮುಷ್ಕರವನ್ನ ಇವತ್ತು ನಡೆಸಲಾಗಿದೆ, ಹೈಕೋರ್ಟ್ ಸೂಚನೆಯನ್ನ ಅಲ್ಲಿ ಉಲ್ಲಂಘನೆ ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ಹೈಕೋರ್ಟ್ನ ಮುಂದೆ ಅವರು ಹೇಳ್ತಾರೆ. ಮುಷ್ಕರದಿಂದ ಜನಸಾಮಾನ್ಯರಿಗೆ ಇಲ್ಲಿ ತೊಂದರೆಯಾಗಿದೆ. ನಿನ್ನೆ ಕೂಡ ಕೋರ್ಟ್ನ ಒಂದು ಕಳಕಳಿ ಕೂಡ ಅದೇ ಇದ್ದಿದ್ದು, ನಮ್ಮ ಕಳಕಳಿ ಕೂಡ ಅದೇ ಇದ್ದಿದ್ದು, ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ, ಮುಷ್ಕರ ಮಾಡಬಾರ್ದು ಅಂತ ಹೇಳಿ. ಆದ್ರೆ ಮುಷ್ಕರವನ್ನ ಮಾಡಿದ್ದಾರೆ. ಮುಷ್ಕರದಿಂದ ಈಗಾಗಲೇ ಜನಸಾಮಾನ್ಯರಿಗೆ ಸಾಕಷ್ಟು ತೊಂದರೆಯಾಗಿದೆ ಅನ್ನೋದನ್ನ ಹೈಕೋರ್ಟ್ನ ಮುಂದೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಹೈಕೋರ್ಟ್ ಕೇಳುತ್ತೆ, ರಾಜಿ ಸಂಧಾನದ ಮಾತುಕತೆ ಏನಾಗಿದೆ? ನಿನ್ನೆ ನೀವು ಸಿಎಂ ನೇತೃತ್ವದಲ್ಲಿ ಸಭೆಯನ್ನ ಮಾಡಿದ್ರಲ್ಲ, ಆ ಸಭೆಯಲ್ಲಿ ಏನಾಯ್ತು, ಯಾವ ರೀತಿಯಾದಂತಹ ಪ್ರಕ್ರಿಯೆಗಳು ನಡೆಯಿತು, ಸಂಧಾನ ಆಯ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಹೈಕೋರ್ಟ್ ಕೇಳಿದಂತಹ ಸಂದರ್ಭದಲ್ಲಿ ಆಗ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಹೇಳ್ತಾರೆ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಕಾಯ್ದೆಯಂತೆ ಸಂಧಾನ ಸಭೆಯನ್ನ ನಡೆಸಲಾಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಅವರು ಹೇಳ್ತಾ ಇದ್ದಾರೆ. ನಿನ್ನೆಯ ಸಂಧಾನ ಸಭೆ ಏನು ಸಕ್ಸಸ್ ಆಗಿಲ್ಲ, ಆದ್ರೆ ಸಂಧಾನ ಸಭೆ ಕಂಟಿನ್ಯೂ ಆಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ಕೂಡ ಅವರು ಹೈಕೋರ್ಟ್ನ ಮುಂದೆ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಕಾಯ್ದೆಯ ಪ್ರಕಾರ ಇನ್ನೂ ಕೂಡ ಮಾತುಕತೆ ಇದೆ ಅನ್ನೋದು ಒಂದು ಕಡೆಯಾದ್ರೆ, ಈಗಾಗಲೇ ಅಲ್ಲಿ ಅವರು ಕೊಡ್ತಾ ಇರುವಂತಹ ಡಿಮ್ಯಾಂಡ್ಗಳು, ಸರ್ಕಾರ ಅದನ್ನ ನಿಭಾಯಿಸುವಂತಹ ರೀತಿ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಕೂಡ ಅಲ್ಲಿ ಮೆನ್ಷನ್ ಮಾಡಲಾಗುತ್ತೆ. ಈ ಸಂದರ್ಭದಲ್ಲಿ ಹೈಕೋರ್ಟ್ ಮತ್ತೆ ಪ್ರಶ್ನೆ ಮಾಡುತ್ತೆ, ಮುಷ್ಕರ ನಿಲ್ಲಿಸಲಾಗಿದೆಯಾ ಅಥವಾ ಮುಷ್ಕರವನ್ನ ಮಾಡಲಾಗಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳುತ್ತೆ ಹೈಕೋರ್ಟ್. ಮುಷ್ಕರ ನಿಂತಿರುವ ಬಗ್ಗೆ ನಾಳೆ ಮಾಹಿತಿ ಕೊಡಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಆ ಸಂದರ್ಭದಲ್ಲಿ ಹೈಕೋರ್ಟ್ ಹೇಳುತ್ತೆ. ಒಂದು ವೇಳೆ ಇಲ್ಲ ಅಂತ ಆದ್ರೆ ನಾಳೆ ನ್ಯಾಯಾಂಗ ನಿಂದನೆಯ ಕೇಸನ್ನ ದಾಖಲಿಸಲಾಗುವುದು ಅನ್ನುವಂತಹ ಸೂಚನೆಯನ್ನ ಅದೇ ಸಂದರ್ಭದಲ್ಲಿ ಹೈಕೋರ್ಟ್ ಹೇಳುತ್ತೆ. ಯಾಕಂದ್ರೆ ಮುಷ್ಕರದಿಂದ ಈಗ ಸಾಮ ಜನಸಾಮಾನ್ಯರಿಗೆ ತೊಂದರೆ ಆಗಿದೆ ಅನ್ನೋದನ್ನ ಕೂಡ ಎಜಿ ಹೇಳಿದಂತಹ ಸಂದರ್ಭದಲ್ಲಿ ಮುಷ್ಕರ ಇವತ್ತು ಆಗಿದೆ ಅನ್ನುವಂತಹ ವಿಚಾರವನ್ನ ಮೆನ್ಷನ್ ಮಾಡಿದಾಗ ನ್ಯಾಯಾಂಗ ನಿಂದನೆಯ ವಿಚಾರವನ್ನ ಹೇಳ್ತಾರೆ. ಸಾರಿಗೆ ಸಂಘಟನೆಗಳ ಕ್ರಿಯಾ ಸಮಿತಿ ಪದಾಧಿಕಾರಿಗಳ ಬಂಧನಕ್ಕೂ ಕೂಡ ಆದೇಶಿಸಲಾಗುವುದು. ಇಮ್ಮಿಡಿಯೇಟ್ ಆಗಿ ಈಗ ಮುಷ್ಕರವನ್ನ ಕೈ ಬಿಡಬೇಕು, ನಾಳೆಯೇ ಮಾಹಿತಿ ಕೊಡಬೇಕು, ಮುಷ್ಕರ ಇಲ್ಲ, ಮುಷ್ಕರವನ್ನ ನಿಲ್ಲಿಸಲಾಗಿದೆ ಅನ್ನುವ ಮಾಹಿತಿ ನಮಗೆ ನಾಳೆ ಬರಲೇಬೇಕು ಅನ್ನುವಂತಹ ವಿಚಾರವನ್ನ ಹೈಕೋರ್ಟ್ ಹೇಳಿದಾಗ ನಿಮ್ಮ ಸಮಸ್ಯೆ ಏನೇ ಇದ್ರೂ ಸರ್ಕಾರದೊಂದಿಗೆ ಚರ್ಚಿಸಿ ನೀವು ಬಗೆಹರಿಸಿಕೊಳ್ಳಿ. ನಿನ್ನೆ ಕೂಡ ಅದೇ ಮಾಡಿದ್ದು. ನಿನ್ನೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸಭೆ ಆದ್ರೂ ಕೂಡ ಆ ಸಮಸ್ಯೆಗೆ ಪರಿಹಾರ ಸಿಗ್ಲಿಲ್ಲ. ಇದೀಗ ಕೋರ್ಟ್ ಕೂಡ ಮತ್ತೆ ಅದೇ ಒಂದು ಸೂಚನೆಯನ್ನ ಕೊಟ್ಟಿದೆ. ಏನೇ ಸಮಸ್ಯೆ ಇರಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಸರ್ಕಾರದ ಜೊತೆ ಕೂತು ನೀವು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಿ ಅನ್ನುವಂತಹ ಒಂದು ಖಡಕ್ ಎಚ್ಚರಿಕೆಯನ್ನು ಕೂಡ ಕೋರ್ಟ್ ಕೊಟ್ಟಿದೆ. ಜನಸಾಮಾನ್ಯರಿಗೆ ತೊಂದರೆ ಆಗೋದನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಹೈಕೋರ್ಟ್ ಆ ಸಂದರ್ಭದಲ್ಲಿ ಹೇಳುತ್ತೆ. ಹೈಕೋರ್ಟ್ ಆದೇಶ ಇದ್ರೂ ಕೂಡ ನೀವು ಅದನ್ನ ಪಾಲಿಸಿಲ್ಲ ಅಂತ ಹೇಳಿ ಗರಂ ಆಗತ್ತೆ ಕೋರ್ಟ್. ಕಾರಣ, ನಿನ್ನೆ ಸೂಚನೆಯನ್ನ ನೀಡಿದ್ರು ಕೂಡ ನಮ್ಗದಿಲ್ಲ, ನಮ್ಮನ್ನ ಪಾರ್ಟಿ ಮಾಡಿಲ್ಲ, ನಮ್ಗೆ ಸಿಕ್ಕಿಲ್ಲ, ನಮ್ಗೆ ನೋಟಿಸ್ ತಲುಪಿಲ್ಲ, ಹೀಗೆ ನೂರಾರು ಕಾರಣಗಳನ್ನು ಕೊಟ್ಟು ಇವತ್ತು ಮುಷ್ಕರವನ್ನ ಮಾಡಲಾಯ್ತು. ಇದು ನ್ಯಾಯಾಂಗ ನಿಂದನೆ ಆಗುತ್ತೆ ಅಂತ ಕೋರ್ಟ್ ಅಲ್ಲಿ ಎಚ್ಚರಿಸುವ ಕೆಲಸವನ್ನ ಮಾಡುತ್ತೆ. ಎಸ್ಮಾ ಕಾಯ್ದೆಯಡಿ ಸಂಘಟನೆಯ ಪದಾಧಿಕಾರಿಗಳನ್ನ ಬಂಧಿಸಬಹುದು. ಯಾಕಂತ ಹೇಳಿದ್ರೆ ಆಲ್ರೆಡಿ ಈಗಾಗಲೇ ಎಸ್ಮಾ ಕಾಯ್ದೆಯನ್ನ ಜಾರಿ ಮಾಡಲಾಗಿತ್ತು. ಇಂತಹ ಒಂದು ಕಾಯ್ದೆಯನ್ನ ಜಾರಿ ಮಾಡಿದ್ರೂ ಕೂಡ ಮತ್ತೆ ಇಲ್ಲಿ ನೌಕರರು ತಮ್ಮ ಕೆಲಸಕ್ಕೆ ಹಾಜರಾಗಿರ್ಲಿಲ್ಲ. ಜೊತೆಗೆ ಸಂಘಟನೆಯವರು ನಾವು ಖಂಡಿತವಾಗ್ಲೂ ಮುಷ್ಕರವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಯಾರು ಕೂಡ ಕೆಲಸಕ್ಕೆ ಹಾಜರಾಗಬೇಡಿ ಅನ್ನುವ ಸೂಚನೆ ಕೊಟ್ಟಿದ್ರು. ಹಾಗಾಗಿ ಆ ಸಂಘಟನೆಯವರನ್ನ ಬಂಧಿಸಬಹುದು ಅಂತ ಕೂಡ ಹೈಕೋರ್ಟ್ ಹೇಳುತ್ತೆ. ನಾಳೆ ಮುಷ್ಕರ ನಿಂತಿರುವ ಬಗ್ಗೆ ಮಾಹಿತಿಯನ್ನ ಕೊಡಬೇಕು ಅನ್ನುವಂತಹ ಸೂಚನೆಯನ್ನ ಕೂಡ ಹೈಕೋರ್ಟ್ ನೀಡುತ್ತೆ. ಆ ಒಂದು ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಇದೀಗ ಜಂಟಿ ಕ್ರಿಯಾ ಸಮಿತಿಯವರು ಮುಷ್ಕರವನ್ನ ವಾಪಸ್ ಪಡೆದಿದ್ದಾರೆ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ಸರ್ಕಾರದೊಂದಿಗೆ ಚರ್ಚೆಯನ್ನ ಮಾಡಿ ಅಂತ ಹೇಳಿ ಈಗಾಗಲೇ ಹೈಕೋರ್ಟ್ ಅಲ್ಲಿ ಸೂಚನೆಯನ್ನ ಕೂಡ ಕೊಟ್ಟಿದೆ. ಇನ್ನು ನೌಕರರ ಪರ ವಕೀಲರು ಏನ್ ಹೇಳಿದ್ರು ಈ ಸಂದರ್ಭದಲ್ಲಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಹೇಳ್ತಾರೆ ಅವರು, ನಾಳೆ ನಾವು ಮುಷ್ಕರವನ್ನ ನಡೆಸೋದಿಲ್ಲ ಅನ್ನುವಂತಹ ವಿಚಾರವನ್ನ ಹೈಕೋರ್ಟ್ನ ಗಮನಕ್ಕೆ ತರುವ ಕೆಲಸವನ್ನ ಕೂಡ ಇಮಿಡಿಯೇಟ್ ಆಗಿ ಮಾಡ್ತಾರೆ. ಹೈಕೋರ್ಟ್ ಇಷ್ಟೆಲ್ಲ ಗರಂ ಆದಂತಹ ಸಂದರ್ಭದಲ್ಲಿ ತಬ್ಬಿಬ್ಬಾಗ್ತಾರೆ.
ನೌಕರರ ಪರ ವಕೀಲರು ಇಲ್ಲ ಅಂತ ಹೇಳಿ ಒಂದ್ ಕಡೆ ಈಗಾಗಲೇ ದಿಶಾ ದೀಕ್ಷಾ ಅಮೃತೇಶ್ ಅವರು ಕೂಡ ಹೇಳ್ತಾ ಇದ್ರು. ಅಂದ್ರೆ ತಪ್ಪಿಸುವಂತಹ ಒಂದು ಕೆಲಸವನ್ನ ಅಲ್ಲಿ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ಲಾಯ್ತು, ಇಲ್ಲ ಅದು ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಗೆ ಲೇಟ್ ಆಯ್ತು ಅನ್ನುವಂತಹ ವಿಚಾರ. ಆ ಸಂದರ್ಭದಲ್ಲಿ ನೌಕರರ ಪರ ವಕೀಲರು ಯಾವುದೇ ಕಾರಣಕ್ಕೂ ನಾಳೆ ಮುಷ್ಕರ ನಡೆಸೋದಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಹೈಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಮುಷ್ಕರ ಇಲ್ಲಿಗೆ ಅಂತ್ಯ ಆಗಿರೋದನ್ನ ನಾವು ಗಮನಿಸಬಹುದು. ಈಗಾಗಲೇ ಬಸ್ಗಳು ಓಡಾಟ ಮಾಡೋದಕ್ಕೆ ಕೂಡ ಆರಂಭ ಆಗತ್ತೆ. ಹಾಗಾದ್ರೆ ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈ ಮುಷ್ಕರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದು ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ. ಹಾಗಾದ್ರೆ ಯಾವ ರೀತಿಯಾಗಿ ರಾಜಕೀಯ ಸ್ವರೂಪವನ್ನ ಪಡೆದುಕೊಂಡಿದೆ, ಏನೇನು ರಾಜಕೀಯ ವಿಚಾರಗಳು ಇಲ್ಲಿ ನಡೆದಿದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ಮುಷ್ಕರ ಪಾಲಿಟಿಕ್ಸ್ ಬಗ್ಗೆ ನಾವು ಗಮನ ಹರಿಸೋಣ. ಗ್ಯಾರಂಟಿಗಳಿಂದಾಗಿ ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಆಗಿದೆಯಾ ಅನ್ನುವಂತಹ ಪ್ರಶ್ನೆಯನ್ನ ಕೂಡ ಈಗಾಗಲೇ ವಿಪಕ್ಷದವರು ಕೇಳ್ತಾ ಇದ್ದಾರೆ. ಈ ಗ್ಯಾರಂಟಿಗಳಿಂದಾಗಿ ನಿಮ್ಗೆ ಅವರ ವೇತನವನ್ನ ಕೊಡೋದಕ್ಕೆ ಆಗ್ತಾ ಇಲ್ವಾ, ವೇತನ ಪರಿಷ್ಕರಣೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ, ಅವರ ಅರಿಯರ್ಸ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಈಗಾಗಲೇ ವಿಪಕ್ಷದವರು ಕೇಳ್ತಾ ಇದ್ದಾರೆ. ಇಲ್ಲಿ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಹಾಗಾಗಿ ನಿಮ್ಗೆ ಯಾವುದೇ ಅಭಿವೃದ್ಧಿ ಕೆಲಸವನ್ನ ಮಾಡೋದಕ್ಕಾಗೋದಿಲ್ಲ, ವೇತನವನ್ನ ಕೊಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್ ಅನ್ನ ನಾವು ಗಮನಿಸ್ತಾ ಹೋಗೋಣ. ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಈಗಾಗಲೇ ವಿಪಕ್ಷದವರು ಸಾಕಷ್ಟು ರೀತಿಯಾದಂತಹ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ಮುಗಿಬಿದ್ದಿದೆ. ಆಗ್ಲೇ ನಾನು ಹೇಳ್ತಾ ಇದ್ದೆ ಈ ವಿಚಾರವನ್ನ, ಎಲ್ಲವನ್ನ ಫ್ರೀ ಕೊಟ್ಟು ದಿವಾಳಿ ಆಗಿದೆ ಅಂತ ಹೇಳಿ ಟೀಕೆಯನ್ನ ಮಾಡ್ತಾ ಇದ್ದಾರೆ ವಿಪಕ್ಷದವರು. ಬಸ್ಗಳ ಕಡಿತ ಮಾಡಿದ್ರು ನೌಕರರಿಗೆ ಸಂಬಳ ಕೊಡ್ಲಿಲ್ಲ ಅಂತ ತಿರುಗೇಟನ್ನ ಕೂಡ ಈಗಾಗಲೇ ಇಲ್ಲಿ ನೀಡ್ಲಾಗ್ತಾ ಇರೋದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಅಷ್ಟು ಮಾತ್ರ ಅಲ್ಲ, ಈ ವಿಚಾರದಲ್ಲಿ ಇದೀಗ ಒಂದ್ ಕಡೆ ಯಡಿಯೂರಪ್ಪ ಅವರಿದ್ದಂತಹ ಸಂದರ್ಭದಲ್ಲೇ ಈ ರೀತಿಯಾಗಿ ಆಗ್ಲಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾ ಇದ್ರು. ಯಡಿಯೂರಪ್ಪ ಇದ್ದಂತಹ ಕಾಲದಲ್ಲಿ ಆಗ ಯಾವ ರೀತಿಯಾಗಿ ಸಿದ್ದರಾಮಯ್ಯ ಅವರು ಮಾತಾಡಿದ್ರು, ಈಗ ಏನು ಮಾತಾಡ್ತಿದ್ದಾರೆ ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹಿಂದೆ ಯಡಿಯೂರಪ್ಪ ಸಿಎಂ ಆಗಿದ್ದಾಗಲೂ ಸಾರಿಗೆ ನೌಕರರ ಮುಷ್ಕರ ನಡೆದಿತ್ತು. ಅಲ್ಲಿಗೆ ಹೋಗಿದ್ದ ಸಿದ್ದರಾಮಯ್ಯನವರು ಯಡಿಯೂರಪ್ಪ ವಿರುದ್ಧ ಹರಿಹಾಯ್ದಿದ್ರು. ಆ ವಿಡಿಯೋವನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವ ಬಿಜೆಪಿ ಸಿದ್ದರಾಮಯ್ಯನವರ ಕಾಲೆಳೆದಿದೆ.
K S R T C ನೌಕರರ ಸಮಸ್ಯೆ ಕೇಳಲಿಲ್ಲ. ಇವತ್ತು ಅವ್ರನ್ನ ಎದುರಿಸಿ ಬೆದರಿಸಿ ಎಸ್ಮಾ ತತ್ತೀವಿ, ಖಾಸಗಿ ಬಸ್ಗಳನ್ನು ಓಡಿಸ್ತೀವಿ, ಸರ್ಕಾರಿ ಬಸ್ಗಳನ್ನು ನಿಲ್ಲಿಸ್ಬಿಡ್ತೀವಿ, ವರ್ಗ ಮಾಡ್ಬಿಡ್ತೀವಿ, ಡಿಸ್ಮಿಸ್ ಮಾಡ್ಬಿಡ್ತೀವಿ ಅಂತೇಳಿ ಎದುರಿಸ್ತಾರಲ್ಲ ಯಡಿಯೂರಪ್ಪ. ಏನಪ್ಪ ಕುರ್ಚಿ ಶಾಶ್ವತ ಅಂತ ತಿಳ್ಕೊಬಿಟ್ಟಿದೇನಪ್ಪ ಯಡಿಯೂರಪ್ಪ?
ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ವೀರಾವೇಶದ ಮಾತು, ಈಗ ದುರಹಂಕಾರದ ಮಾತು. ಆಗ ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗ ಒತ್ತಡ ತಂತ್ರ, ಈಗ ನಿರ್ಲಕ್ಷ್ಯದ ಮನಸ್ಥಿತಿ.
ಕುರ್ಚಿ ಎಷ್ಟು ಶಾಶ್ವತ ಅಂತ ತಿಳ್ಕೊಂಡಿದೀಯಾ ಅಂತೇಳಿ ಹೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದರು.
ಈಗ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಎಷ್ಟು ದಿನ ಇದೆ ಅಂತ ತಿಳ್ಕೊಂಡಿದ್ದೀರಿ? ಇಷ್ಟು ಬಾಕಿ ಉಳಿಸ್ಕೊಂಡು ನಾವು ಫ್ರೀ ಕೊಡ್ತೀನಿ ಅಂತೇಳಿ ಹೇಳಿ ನೌಕರರಿಗೆ ಸಂಬಳ ಇಲ್ಲ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲಿಗೆ ತೊಗೊಂಡೋಗಿ ಮುಟ್ಟಿಸ್ತಾ ಇದ್ದೀರಿ ಅವ್ರನ್ನ?
ಅವ್ರು ಆಡಿದ ಮಾತುಗಳೇನ ಮರ್ತೋಗ್ಬಿಟ್ಟಿದಾರ? ಅಧಿಕಾರಕ್ಕೆ ಬಂದಿದ ತಕ್ಷಣ ಮರು ಬರ್ತದಂತೆ ಇವರಿಗೆ. ಈ ಮರು ಬಂದು ಇವತ್ತು ಅವ್ರಿಗೆಲ್ಲ ರೀತಿಯಾದಂಥ ಮಾತು ವಿಶ್ವಾಸವನ್ನು ಕೊಟ್ಟು, ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ದಿನವೇ ಸಾರಿಗೆ ನೌಕರರನ್ನ ಸಂಪೂರ್ಣವಾಗಿ ಮರ್ತೋಗಿದೆ.
ರಾಜಕೀಯ ಏನೇ ಇರಲಿ, ಇದೀಗ ಸಂಘಟನೆ ಹಾಗೇನೆ ಸರ್ಕಾರ ಇಲ್ಲಿ ಮಾತುಕತೆಯನ್ನ ಮಾಡಬೇಕು, ಸಂಧಾನ ಮಾಡಬೇಕು. ಏನೇನು ಸಮಸ್ಯೆ ಇದೆ ಆ ಬೇಡಿಕೆಗಳನ್ನು ಈಡೇರಿಸುವಂತಹ ಪ್ರಯತ್ನ ಕೂಡ ಮಾಡಬೇಕಾಗುತ್ತೆ. ಆಗಸ್ಟ್ ಏಳಕ್ಕೆ ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ಇರುತ್ತೆ. ಆಗ ಏನು ಆಗತ್ತೆ, ಜೊತೆಗೆ ಜಂಟಿ ಕ್ರಿಯಾ ಸಮಿತಿಯವರ ಮುಂದಿನ ನಿರ್ಧಾರ ಏನು ಅನ್ನೋದನ್ನ ಕಾದು ನೋಡೋಣ. ಆದ್ರೆ ಎರಡು ದಿನಗಳ ಕಾಲ ಯಾವುದೇ ರೀತಿಯ ಮುಷ್ಕರ ಇರಲ್ಲ, ಯಾವುದೇ ರೀತಿಯ ಆತಂಕವೂ ಕೂಡ ಬೇಡ.